ಎಲ್ಲ ಅಭಿಮಾನಿ ದೇವರಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು ನಾನು ಬಂದಿದ್ದೀನಿ ಮೈಸೂರಿನ ರಂಗಾಯಣದ ಬಹುರೂಪಿ ಫೆಸ್ಟಿವಲ್ಗೆ. ಇವತ್ತು ಬಹುರೂಪಿಯ ಕಡೆಯ ದಿನ, ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ರಂಗಾಯಣದೊಳಗೆ ನಡ್ಕೊ ಬರ್ತಿದ್ದಂಗೆ ನೋಡಿ, ಇವನು ಫೋನಲ್ಲಿ ಮಾತಾಡ್ತಾನಲ್ಲ, ಇವನು ನನ್ನ ಫ್ರೆಂಡು. ನಾನು ಲ್ಯಾಗ್ ಮಾಡೋಕ್ಕೆ ಬಿಡ್ತಾಯಿಲ್ಲ, ಎಲ್ಲೋದ್ರೂ ಹಿಂದೆ ಹಿಂದೆ ಬಂದು ಸುತ್ತಾನೆ. ಇವನು ಫ್ರೇಮಿಗೆ ಕಾಣಿಸ್ಕೋಬೇಕು, ಜನ ಅವನ್ನ ನೋಡಬೇಕಂತೆ. ಹೋಗ್ಲಿ ನೋಡ್ಕೊಬಿಡಿ, ಅಂತೂ ಇಂತೂ ಬಂದು ಬಂದು ನನ್ನ ಹಿಂದೆನೇ ಸುತ್ತಾವನೆ.
ಕೊನೆಯ ಹಾಡು. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವೆ.
ಓಕಾ ಸ್ವಾಮಿ ಕಥಾ ಪ್ರಸಂಗ ಬರೆದಿರುವಂತಹ ಎಚ್ ಎಸ್ ಶಿವಪ್ರಕಾಶ್ ಅವರು ಈಗ ಕಾರ್ ಹತ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಬಹುರೂಪಿ ಕಡೆ ದಿನ, ಮಳೆ ಬರ್ತೈತೆ. ಪಾಪ ವನರಂಗ ಬೇರೆ ಓಪನ್ ಸ್ಟೇಜು, ಅಲ್ಲಿ ಹೆಂಗ್ ನಾಟಕ ಮಾಡ್ತಾರೋ ಏನೋ ಗೊತ್ತಾಯ್ತಿಲ್ಲ. ಎಲ್ಲರೂ ಟಿಕೆಟ್ ತಗೊಂಡವ್ರು ಪರದಾಡ್ತವ್ರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತವ್ರೆ. ಇವಾಗ ಏನ್ ಮಾಡ್ಬೇಕು ಅಂತ ನನಗೂ ಗೊತ್ತಾಯ್ತಿಲ್ಲ. ಇವಾಗ ನಾನು ಯಾವ ಕಡೆ ಹೋಗಿ ನಾಟಕ ನೋಡ್ಲಿ ಅಂತ ಇನ್ನು ನನ್ಗಿನ್ನೂ ಗೊತ್ತಾಯ್ತಿಲ್ಲ. ನಾನು ಹೋಗ್ಬಿಟ್ಟಾದ್ಮೇಲೆ ನಿಮ್ಗೆ ಹೇಳ್ತೀನಿ ಇರಿ. ಎಲ್ಲ ಮಣ್ಣಿಂದ ಅಲ್ಲ ಕಣೋ, ಉಡ್ಡು ಉಡ್ಡಿಂದ ಮಾಡಿರೋದು ನೋಡು, ಮುಟ್ಬೋದು. ಮಂಗನಿಂದ ಮಾನವ ಅನ್ನೋ ಒಂದು ಶೀರ್ಷಿಕೆ ಐತೆ ನೋಡು, ಚೆನ್ನಾಗಿದೆ ಎಲ್ಲ.
ಬಹುರೂಪಿ ಶುರುವಾಗಿ ಇಪ್ಪತ್ನಾಲ್ಕು ವರ್ಷಗಳು ಕಳೆದಿದೆ. ಇದು ಇಪ್ಪತ್ನಾಲ್ಕನೇ ವರ್ಷದ ಬಹುರೂಪಿ. ಮೈಸೂರಿನ ಎಲ್ಲ ರಂಗಾಸಕ್ತರು, ಮೈಸೂರಿನ ಕಲಾಭಿಮಾನಿಗಳು ಪ್ರತಿ ವರ್ಷ ಈ ಒಂದು ಬಹುರೂಪಿಯನ್ನ ಕಾಯ್ತಾರೆ. ಯಾಕೆಂದ್ರೆ ಇಡೀ ದೇಶದ, ಇಡೀ ರಾಜ್ಯದ, ಇಡೀ ಮೈಸೂರಿನ ಜನ ನೋಡೋದಕ್ಕೆ ಒಂದು ಅವಕಾಶ ಇರೋ ಒಂದು ಸ್ಥಳ ಅಂದ್ರೆ ನಮ್ಮ ಈ ಕಲಾಮಂದಿರದ ರಂಗಾಯಣದ ಈ ಆವರಣ. ವರ್ಷ ವರ್ಷ ಜನವರಿ ಹದಿನಾಲ್ಕರಂದು ಶುರುವಾಗಿ ಹತ್ತೊಂಬತ್ತರವರೆಗೂ ನಡೆಯುವ ಈ ಕಾರ್ಯಕ್ರಮದಲ್ಲಿ ಮೈಸೂರಿನ ಎಲ್ಲ ರಂಗಾಸಕ್ತರು ತುಂಬಾ ಇಷ್ಟದಿಂದ ಬಂದು ಈ ಬಹುರೂಪಿನಲ್ಲಿ ಪಾಲ್ಗೊಳ್ತಾರೆ, ಎಲ್ಲಾ ನಾಟಕಗಳು ನೋಡ್ತಾರೆ. ನೀವು ಬನ್ನಿ, ಇವತ್ತು ಕೊನೆ ದಿನ, ಮಿಸ್ ಮಾಡ್ಕೋಬೇಡಿ.
ಓ ನೋಡಿ, ರಂಗಾಯಣಕ್ಕೆ ಆಶೀಶ್ ವಿದ್ಯಾರ್ಥಿಯವ್ರು ಬಂದವ್ರೆ. ಆ, ಬೇವು ನೋಡಿ, ರಂಗಾಯಣಕ್ಕೆ ಆಶೀಶ್ ವಿದ್ಯಾರ್ಥಿಯವ್ರು ಬಂದವ್ರೆ. ಹಾ sir, hi sir, sir hi sir. ಹಾ ಓಕೆ ಸರ್. ನಮ್ಮ ಅಕ್ಷತಾ ಅಕ್ಷತಾ ಕುಮಿಟ ಅಂತ ಹೇಳಿ ನಮ್ಮ ಫ್ರೆಂಡು, ಇವ್ರು ನಮ್ಮ ಫ್ರೆಂಡು ಸಲ್ಮಾ, ಇವರಿಬ್ರು ಕ್ಲೋಸ್ ಫ್ರೆಂಡ್ಸ್ಗಳು. Okay, thank you very much. ಭೂಮಿಗೀತದಲ್ಲಿ ಪೂಂಚಾಯಿ ಹಿಂದಿ ನಾಟಕ ಇದೆ ಇವತ್ತು. ನಿರ್ದೇಶನ ಮಾಡಿರೋರು ಬಹರುಲ್ ಇಸ್ಲಾಂ.
ಮಾಡಿಸಿಕೊಳ್ಳಲು ಅಥವಾ ತನ್ನ ಹೆಸರು ಸ್ಥಿರವಾಗಿರಬೇಕು ಅನ್ನೋ ಒಂದು ಹಂಬಲದಿಂದ ಆ ಸುಂದರವಾದ ಮಂದಿರವನ್ನೇ ಸುಟ್ಟು ಹಾಕಿದ. ಆತನೇ ಹೆರೋಸ್ಟ್ರಾಟಸ್. ಮಂದಿರ.
ಮಂದಿರವನ್ನ ಯಾರು ಕಟ್ಟಿಸಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಆ ಮಂದಿರವನ್ನ ಯಾರು ನಾಶಪಡಿಸಿದ್ರು ಅನ್ನೋದು ಎಲ್ಲರಿಗೂ ಗೊತ್ತು. ಮನುಷ್ಯ ಎತ್ತರಕ್ಕೆ ಹೋಗುವ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾನೆ. ಈ ಈ ಪ್ರವೃತ್ತಿ ಇದೆಯಲ್ಲ, ಅದನ್ನೇ ಕತೆಗಾರ ಕಥೆಯಾಗಿ ಬರೆದ ಬಹರುಲ್ ಇಸ್ಲಾಂ. ಆ
Bahuroopi uh, National Level Theatre Festival. Thanks for coming all the way from Assam and making this day happen. Thank you so much for the whole team. And I would like to call the whole team to take up the stage. Lighting, music.
Divas lighting ಎಲ್ಲ ಗೊತ್ತು, Baharul Islam. Acting, direction, design ಎಲ್ಲ ಅವ್ರದ್ದೇನೆ, ಮ್ಯೂಸಿಕ್ಕು ಅವ್ರದ್ದೇನೆ. ಪ್ರಶಾಂತ್ ಎಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ಅವ್ರದ್ದೇ. ಹೌದು. ನಿರ್ಮಾಲಿ ನಮ್ಮ ನಟಿ ಅಪ್ಪ ಇನ್ನು ಗೊತ್ತಾಯ್ತು ನಮ್ಮ ಇನ್ನು ಬಹಳ.
ಅಂತೂ ಇಂತೂ ರಂಗಾಯಣಕ್ಕೆ ಆಶೀಶ್ ವಿದ್ಯಾರ್ಥಿ ಬಂದು ನಾಟಕ ನೋಡಿ ಹೋಗ್ತಾ ಇದ್ದಾರೆ. ಹ್ಞೂ thank you. ಪೂಜಾ ಹಿಂದಿ ನಾಟಕ ಸೂಪರ್ ಆಗಿತ್ತು, ಈಗ ತಾನೇ ನೋಡ್ಕೊಂಡು ಬಂದೆ. ಅದ್ರ ಸಣ್ಣ ಸಣ್ಣ ಕ್ಲಿಪ್ನ ಇಲ್ಲಿ ಹಾಕಿದ್ದೀನಿ ನೋಡಿ. ನೀವು ನೀವು ಸಂಡೇ ವೀಕೆಂಡ್ ಇದ್ದಾಗ ಪ್ರತಿ ಭಾನುವಾರ ಶನಿವಾರ ನಾಟಕ ನಡೆಯುತ್ತೆ, ಬಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ಮುಂದೇನಾಗುತ್ತೆ ನೋಡೋದ. ಲೈವ್ ಫೋಟೋಗ್ರಫಿ ನಡೀತಾ ಇದೆ ಅಲ್ಲಿ. ಅವ್ರು ಹೆಂಗೆ ಕೂತವ್ರು ಹಂಗೆ ಬಿಟ್ಬಿಡ್ತಾರೆ ಚಿತ್ರನ. ನೋಡಿ ನೋಡಿ ನೋಡ್ತಿದ್ದಂಗೆ ಸೇಮ್ ಅವ್ರು ಹೆಂಗೋರು ಹಂಗೆ ಬಿಟ್ಬಿಟ್ರು. ನೋಡಿ ನಮ್ಮ ಅನುರಾಗು ಮತ್ತೆ ಸತ್ಯ ಇವರಿಬ್ರು ಮಿಸ್ ಅಂಡ್ ಮಿಸ್ಸಸ್ ಇವತ್ತು ನಮಗೆ ಸಿಕ್ಕಿದ್ದಾರೆ.
ಹ್ಮ್
ಓಕೆ, ಇವ್ರನ್ನ ಇವ್ರು ನನಗೆ ಸಿಕ್ಕಿದ್ದು ತುಂಬ ಖುಷಿ ಆಯಿತು.
ಹಾ ಆಮೇಲೆ ಹಾ ಹಾ
ನಮ್ಮ ಅನುರಾಗ್ ಇದ್ದಾನಲ್ಲ, ಇವನ್ ಬಗ್ಗೆ ಒಂದಿನ ಒಂದು ಫಿಲಮ್ ಮಾಡಿ ಹೇಳ್ಬೇಕು ನಿಮಗೆ. ಈ ಸಣ್ಣ ಪುಟ್ಟದಲ್ಲೇ ಹೇಳೋಕ್ಕಾಗಲ್ಲ.
ಹಾ
ಮತ್ತೆ ಇವ್ರು ಭಾಳ ಕಿಲಾಡಿ, ಚೂಟಿ, ಚಾಣಕ್ಯ.
ಹಾ ಹಾ
ನಾನು ಇದನ್ನೆಲ್ಲ ನೆಕ್ಸ್ಟ್ ಇನ್ನೊಂದ್ಸಲ ನಾನು ಪ್ರಿಪೇರ್ ಮಾಡ್ತೀನಲ್ಲ, ಅವಾಗ ಹೇಳ್ತೀನಿ. ಓಕೆ
ಸರಿ ಕಣಪ್ಪ, ಆಯ್ತು.
ಓಕೆ, ಏನನ್ನಿಸ್ತು ಇದ್ರ ಬಗ್ಗೆ ಸತ್ಯವರೇ?
ಆ, ನಾನ್ ಸಾಗರದಲ್ಲಿದ್ದಾಗ ಇದ್ರದ್ದು ಶಾಪಿಂಗ್ ಮಾಡಿದ್ದೆ.
ಹಾಂ ಹಾಂ ಹಾಂ
ನಮ್ ಬಹುರೂಪಿಲೂ ಬಂದಿದೆ.
Okay.
I will suggest this.
ಹ್ಞೂ ಹ್ಞೂ
ಈ ಹ್ಯಾಂಡ್ಲೂಮ್ ಚೆನ್ನಾಗಿದೆ, ಬಾಳಿಕೆ ಬರುತ್ತೆ.
ಹೌದಾ?
ಹೌದು,
ಇವೆಲ್ಲ ಹ್ಯಾಂಡ್ ಮೇಡಲ್ಲ?
ಹ್ಯಾಂಡ್ ಮೇಡ್ ಏನ್ರಿ? ಕೈಮಗ್ಗ, ಕೈಮಗ್ಗ.
ಹಾಂ ಹಾಂ.
ಇದು ಶಾರ್ಟ್ ಟಾಪ್ಸ್ ಇತ್ತಲ್ಲ, ಶಾರ್ಟ್ ಟಾಪ್ಸ್ ಫಸ್ಟ್ ಡೇ ಬಂದು ತಗೊಂಡೋಗಿದ್ದೆ ನೋಡಿ, ಈ ತರದ್ದು ಎಕ್ಸೆಲ್.
ಸೂಪರ್ ಆಗಿರ್ತದೆ ಎಲ್ಲ ಅಂತೀರಿ.
ಹೌದು, ಮುಟ್ ನೋಡಿ, ಕಾಟನ್ ಫೀಲು,
ಹಾಂ ಹಾಂ
ಬಹುದಿನ ಬಾಳಿಕೆ ಬರುತ್ತೆ.
ಸರಿ,
they also make bags ಆಯ್ತಾ, ಹ್ಯಾಂಡ್ ಮೇಡ್ ತಂದಿಲ್ಲ ಅವ್ರು ಅನ್ಸುತ್ತೆ, ಅಲ್ಲೇ ಸಿಗ್ಬೋದು.
ಓಕೆ. ನೋಡಿ ಈಗ ನಮ್ಮ ಜೊತೆ ಸತ್ಯ ಅವರು ಇದ್ದಾರೆ, ಅವ್ರು ನಿಮ್ಗೆಲ್ಲಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಪುಸ್ತಕ ತಗೋಕೆ ಹೋಯ್ತವ್ರೆ ನೋಡಿ. ಈ ನಟರುಗಳೆಲ್ಲ ಅತಿ ಹೆಚ್ಚು ಪುಸ್ತಕಗಳನ್ನ ಓದ್ತಾರೆ. ನಮ್ಮ ಆಶೀಶ್ ವಿದ್ಯಾರ್ಥಿಯವರು ಪುಸ್ತಕ ತಗೋಕೆ ಹೋಯ್ತಾ ಇದ್ದಾರೆ ಈಗ. ಹಾಂ, ಇಲ್ಲೊಂದು ಮೂಕಿ ನಾಟಕ ನಡೀತಿದೆ ನೋಡಿ. ಹಾಂ, ಇವನು ಕುಳ್ಳ ಅವನಲ್ಲ, ಇವನು ಮಹಾನ್ ಕಲಾವಿದ, ನನ್ನ ಫ್ರೆಂಡೇ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಥರ ಬೇರೆಯವ್ರು ಮಾಡೋಕ್ಕಾಯ್ತದ? ಹಲೋ ಸರ್, ಸ್ವಲ್ಪ ಮುಖ ತೋರಿಸಿ ಸರ್. ಹಾಂ ಸಾಕು, ಕರ್ನಾಟಕ ಫೇಮಸ್ ನಾಳೆ. ಈ ಬಹುರೂಪಿಲಿ ಆಲ್ಮೋಸ್ಟು ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ನಡೀತೆ ಅಂತ ನಾನು ತೋರಿಸಿದ್ದೀನಿ. ಆದರೆ ಇಲ್ಲಿ ಒಂದೊಂದರಲ್ಲೂ ಒಂದೊಂದು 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 ದಿನ ತೆಗಿಬೋದು, ಅಷ್ಟೊಂದು ಐತೆ. ನಾನು ಅದನ್ನೆಲ್ಲನೂ ಕ್ಯಾಪ್ಚರ್ ಮಾಡಿ ನಿಮಗೆ ತೋರ್ಸೋಕ್ಕಾಯ್ತಿಲ್ಲಲ್ಲ, ಅದು ನನಗೆ ತುಂಬ ಬೇಜಾರಾಯ್ತೈತೆ. ಒಂದು ಸಿನಿಮಾದಲ್ಲೂ ಒಂದು ಒಂಥರ ಇದೆ, ಒಂದೊಂದು ರಂಗಮಂದಿರಗಳಲ್ಲಿ ಒಂದೊಂದು ಥರ ನಾಟಕಗಳಿದೆ. ಅಯ್ಯೋ ನಮ್ಮ ಹಾಂ ಓ ಈ ಬಹುರೂಪಿಲಿ ಶೀರ್ಷಿಕೆ ಇರೋದು ಬಿಡುಗಡೆ ಅಂತ. ಆ ಬಿಡುಗಡೆ ಸಮಯದಲ್ಲಿ ಈ ರಂಗಾಯಣದಲ್ಲಿ ಒಂದು ಪೋಸ್ಟರ್ ಹಾಕಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತಂದರೆ, ಮಾನಸಿಕ ಬಿಡುಗಡೆಯೇ ನಿಜವಾದ ಸ್ವಾತಂತ್ರ್ಯ. ಇದನ್ನು ಹೇಳಿರೋರು ಬಿ ಆರ್ ಅಂಬೇಡ್ಕರ್ ಅವರು. ನೋಡಿ ಇಲ್ಲಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲ ಮುಗಿಸ್ಕೊಂಡು ಬರ್ತಾ ಇದೆ. ನಮ್ಮ ರಂಗಭೂಮಿಲಿ ಗೆಳೆಯರು ಅಂತ ಒಂದು ಇಷ್ಟು ಜನ ಇದ್ದಾರೆ ನನಗೆ. ನೋಡಿ, ಇವರು ವಿಜಯ್ ಕಾರ್ತಿಕ್ ಅವ್ರ ಮಗ ಅಣ್ಣ ಶಿಶಿರ್ ಭಾರದ್ವಾಜ್. ಹಾ, ಅಲ್ಲಿ ಇದಾರೆ ನೋಡಿ, ಇಲ್ಲಿ ಟೋಪಿ ಹಾಕೊಂಡು ನೀಲಿ ಕಲರ್, ಇವರು ಸ್ವರೂಪ್ ಅಂತ ಹೇಳಿ. ಹಾ, ಇವರು ಕಾವ್ಯ ಮೇಡಮು, ಅವಾಗ್ಲೇ ತೋರ್ಸಿದೀನಿ. ಆದ್ರೂ ಶ್ರೀಧರ ಸಲಗ ಶ್ರೀಧರ್ ಅವರೇ, ಅವ್ರು ತೋರ್ಸಲ್ಲ ಅಂತಾರೆ, ಸ್ವಲ್ಪ ಅವ್ರು ಬೇಡ ಅಂತಾರೆ. ನೋಡಿ ನಮ್ ಶ್ರೀಧರ್, ಕಾವಾ ಶ್ರೀಧರ್ ಒಳ್ಳೆ ಆರ್ಟಿಸ್ಟು, ಸಲಗದಲ್ಲೆಲ್ಲ ಮಾಡಿದ್ದಾರೆ. ನೀವು ಇವ್ರನ್ನ ಚಲನಚಿತ್ರಗಳಲ್ಲಿ ನೋಡಿರ್ತೀರಾ. ಈಗ ಇನ್ನು ಮುಂದೆ ಅತಿ ಹೆಚ್ಚು ಸಿನಿಮಾಗಳನ್ನ ಬಿಡ್ತಾ ಇದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನೀವೆಲ್ಲರೂ ದೇವ್ರ ಹತ್ರ ಕೇಳ್ಕೊಳ್ಳಿ. Thank you very much. ಇವತ್ ಮುಗೀತು ಲಾಸ್ಟ್ನೇ ದಿನ. ಆ ಓಕೆ, ನಿಮ್ಗೆ ಒಂದು ಆದಷ್ಟು ತೋರಿಸಿದೀನಿ, ಕವರ್ ಮಾಡಿ. ನೆಕ್ಸ್ಟ್ ಬರೋ ವರ್ಷ ಬಹುರೂಪಿಗೆ ಮತ್ತಷ್ಟು ತೋರಿಸ್ತೀನಿ. Thank you, bye bye.
ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನನ್ನ Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching.